286ನೇ ಶ್ರೀ ಸೇವಾಲಾಲ್ ಜಯಂತ್ಯೋತ್ಸವನ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಇಡೀ ಸಮುದಾಯದ ತಾಲ್ಲೂಕಿನ ಮುಖಂಡರುಗಳೆಲ್ಲ ಸತತ 3-4 ಸಭೆಗಳನ್ನು ಮಾಡಿ ಕಳೆದ ಬಾರಿ 885ನೇ ಜಯಂತ್ಯೋತ್ಸವನ ಹುಳಿಯಾರಿನಲ್ಲಿ ಅದ್ಧೂರಿಯಾಗಿ ಮಾಡಿ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಡೆಪ್ಯೂಟಿ ಸ್ಪೀಕರ್ ಆಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರನ್ನು ಕರೆಸಿ ಈ ತಾಲ್ಲೂಕಿನ ಎಲ್ಲ ರಾಜಕೀಯ ಮುಖಂಡರುಗಳನ್ನು ಕರೆಸಿ ಅದ್ಧೂರಿಯಾಗಿ ಮಾಡಿದ್ವಿ. ಈ ಬಾರಿ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲರ ಒಕ್ಕೊರಲ ಅಭಿಪ್ರಾಯದ ಮೇಲೆ ನಾವು ಚಿಕ್ಕನಾಯಕನಹಳ್ಳಿ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ವಿ. ಅದರ ಪ್ರಕಾರ ಇವತ್ತು ಅಧಿಕೃತವಾಗಿ ಏನು ಸರ್ಕಾರ ನಿಗದಿಪಡಿಸಿದೆ, ಫೆಬ್ರವರಿ 15ನೇ ತಾರೀಕು ನಾವು ಬೆಳಗ್ಗೆ ತಾಲ್ಲೂಕು ಆಡಳಿತದಲ್ಲಿ ಆ ಜಯಂತ್ಯೋತ್ಸವನ ಮುಗಿಸಿ ಹಾಗೆ ನಾವು ವೈಯಕ್ತಿಕವಾಗಿ ನಮ್ಮ ಸಮುದಾಯದ ವತಿಯಿಂದ ತಾಲೂಕು ಕೇಂದ್ರದಲ್ಲಿ ಅದ್ದೂರಿಯಾಗಿ ಮಾಡಬೇಕು ಈ ಜಯಂತ್ಯೋತ್ಸವನ ಅನ್ನೋ ಉದ್ದೇಶದಿಂದ ಪತ್ರಿಕೆ ಮೂಲಕ ನಮ್ಮ ಜನಗಳಿಗೆ ತಿಳಿಯಪಡಿಸಬೇಕು ಅಂತ ಹೇಳೋ ಉದ್ದೇಶದಿಂದ ಈ ದಿನ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ನಮ್ಮ ಸೇವಾಲಾಲವರ ದೇವದೇಶಗಳು, ಅವರ ಉದ್ದೇಶ ಏನಿತ್ತು, ಈ ಸಮುದಾಯ ಯಾವ ರೀತಿ ಇತ್ತು, ನಾವೆಲ್ಲ ಆ ಕಾಲದಲ್ಲಿ ಅರೆಮಾರಿಗಳಿದ್ವಿ. ಒಂದು ಕಡೆ ನೆಲೆ ಹೂಡ್ತಿರ್ಲಿಲ್ಲ. ವ್ಯಾಪಾರಕ್ಕೋಸ್ಕರ ದನಗಳನ್ನೇ ತನ್ನ ವಾಹನಗಳನ್ನು ಮಾಡಿಕೊಂಡು ಅದರಲ್ಲಿ ಲದಣಿ ತುಂಬಿಕೊಂಡು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಾಯಿದ್ರು. ಸುಮಾರು 12 ವರ್ಷಗಳ ಕಾಲ ಭೀಮಾನಾಯಕ್ ಮತ್ತು ಧರ್ಮಿಣಿಯಾಡಿ ಇವರಿಗೆ ಮಕ್ಕಳಿರಲಿಲ್ಲ. ಅವರು ಅತ್ಯಂತ ದೈವಭಕ್ತರಾಗಿದ್ದರು. ಆ ದೇವರ ಆಶೀರ್ವಾದದಿಂದ 12 ವರ್ಷಗಳ ನಂತರ ಸೇವಾಲಾಲವರು ಶ್ರೀ ಅವರ ಆಶೀರ್ವಾದದಿಂದ ಈ ಸೇವಾಲಾಲವರು ಜನ್ಮ ಪಡ್ಕೊಂಡ್ರು ಅಂತ ಇದೆ. ಸೇವಾಲಾಲವರು ಹುಟ್ಟಿದಾಗ ಅತ್ಯಂತ ಸುರೂಪಿಯಾಗಿದ್ದರು. ಅವರನ್ನು ನೋಡೋಕ್ಕೇ ಭಾಳ ಜನ ಹೊರಗಡೆಯಿಂದ ಬರ್ತಾಯಿದ್ರು. ಇಂಥ ದೈವ ಸೃಷ್ಟಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟಿದ್ದಾರೆ ಅಂತ ಹೇಳಿ ಸುಮಾರು ಅವರು ಬಾಲ್ಯ ಎಲ್ಲ ಏನು ಇವತ್ತು ಆಂಧ್ರದಲ್ಲಿ ಇರ್ತಕ್ಕಂಥ ಗುತ್ತಿ ಬಳ್ಳಾರಿ, ಅದು ಗುತ್ತಿಂದ ಬಳ್ಳಾರಿ ಅಂತ ಒಂದು ಜಾರಿ, ಅಲ್ಲೆಲ್ಲ ಬರೀ ಜಾಲಿ ಇದೆ, ಬಳ್ಳಾರಿ ಜಾಲಿ ಇದೆ. ಆ ಜಾಗದಲ್ಲಿ 99 ಎಕರೆ ಇವ್ರದ್ದೇ ಪ್ರದೇಶ. ಸರ್ಕಾರ ಆವತ್ತಿನ ಆಡಳಿತನೇ ಅವರಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು. ಅಲ್ಲಿ ಏನು ನಮ್ಮ ಕರ್ನಾಟಕಕ್ಕೆ ಬಂದರು. ಕರ್ನಾಟಕ ಬಂದಾಗ ಏನಿವತ್ತು ಸೂರ್ಗೊಂಡನಕೊಪ್ಪ ಅಂತ ಇದೆ, ಅಲ್ಲಿ ಒಂದು ಅಷ್ಟು ದಿವಸ ಅಲ್ಲಿ ವಾಸ್ತವ್ಯ ಮಾಡಿದರು. ಅವರು ಮಂಗಳೂರಿಗೆ ಹೋಗಬೇಕಾಯಿತು. ಮಂಗಳೂರಲ್ಲಿ ಅವತ್ತೆಲ್ಲ ಅವರು ವ್ಯಾಪಾರ ಮಾಡೋದಕ್ಕೆ ಏನು ಬೇಕಾಗಿತ್ತು ಅದೆಲ್ಲ ಸರಕುಗಳು ಸಮುದ್ರದ ಮೂಲಕ ಬರ್ತಾ ಇದ್ದಿದ್ದರಿಂದ ಅಲ್ಲಿ ವ್ಯಾಪಾರಕ್ಕೆ ಅನುಕೂಲ ಆಗ್ತದೆ ಅಂತ ಮಂಗಳೂರಿಗೆ ಹೋಗೋ ಸಂದರ್ಭದಲ್ಲಿ ಈ ಸಿರ್ಸಿ ಅನ್ನೋ ಒಂದು ಪ್ರದೇಶಕ್ಕೆ ಬರಬೇಕಾಗಿತ್ತು. ಅಲ್ಲಿ ಬಂದ ಮೇಲೆ ಏನು 12 ವರ್ಷಗಳ ನಂತರ ಬಂದು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಏನು ಭೀಮಾನಾಯಕ್ ಮತ್ತು ಧರ್ಮಿಣಿ ಆಡಿ ಅವರಿಗೆ ಮಾರಿಕಾಂಬ ಹೇಳಿದರು. ಇವರಿಗೆ 12 ವರ್ಷ ತುಂಬಕ್ಕೆ ಮುಂಚೆ ಸ್ವಲ್ಪ ದಿವಸಗಳಲ್ಲಿ ಬಂದು ಆ ಸಿರ್ಸಿ ಹತ್ರ ಬಂದಾಗ ಆ ಮಾರಿಕಾಂಬೆ ದೇವಿ ಒಬ್ಬ ವಯಸ್ಸಾಗಿರ್ತಕ್ಕಂಥ ಹೆಣ್ಣಿನ ವೇಷದಲ್ಲಿ ಬಂದು ಸೇವಾಲಾಲ್ ಅವರನ್ನು ಎಲ್ಲ ಪ್ರತ್ಯಕ್ಷವಾಗಿ ಕಂಡು ಅವರ ಪವಾಡಗಳನ್ನು ನೋಡಿ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮಲ್ಲಿ ಇತಿಹಾಸ ಇದೆ. ಹಮ್ಮಿಕೊಂಡಿರೋದ್ರಿಂದ ಈ ಒಂದು ಸಮಾರಂಭದಲ್ಲಿ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಬಾಬುರವರು ಆ ಸಮಾರಂಭದ ಅಧ್ಯಕ್ಷತೆ ವಹಿಸ್ಕೊಂಡು ಒಪ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನಾ ನಮ್ಮ ತುಮಕೂರು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಣ್ಣರು ಕೂಡ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ಈ ತಾಲೂಕಿನ ಮಾಜಿ ಶಾಸಕರು ಸಚಿವರನ್ನು ಆಹ್ವಾನ ಮಾಡಿದ್ದೀವಿ. ಜೊತೆಗೆ ಈ ಜಿಲ್ಲೆಯ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಅವರು ಇನ್ನೂ ಸಿಕ್ಕಿಲ್ಲ, ಅವರನ್ನು ಕೂಡ ಆಹ್ವಾನ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಕ್ಕಂಥ ಕಾರ್ಯಕ್ರಮದ ದೇವರ ಪ್ರಾರ್ಥನೆ ಮಾಡಬೇಕಾದ್ರೆ ಈ ಭೋಗ ಕಾರ್ಯಕ್ರಮ ಮಾಡ್ತಾಯಿದ್ರು. ಈ ಭೋಗ ಕಾರ್ಯಕ್ರಮದಲ್ಲಿ ಹಸುವಿನ ತುಪ್ಪ, ಇವತ್ತೆಲ್ಲ ಹಸುವಿನ ತುಪ್ಪ ಅಂದರೆ ನಾವೆಲ್ಲ ಡೈರಿನಲ್ಲಿ ತರ್ತಕ್ಕಂಥ ಕೆಲಸ ಆಗಿದೆ. ಅವತ್ತು ಅವರು ಸಾಕಿದಂಥ ಪ್ರೀತಿಯವಾದಂಥ ಹಸುಗಳ ತುಪ್ಪದಲ್ಲೇ ಅದನ್ನು ಭೋಗ ಕಾರ್ಯಕ್ರಮನ ಮಾಡ್ತಾ ಇದ್ದಿದ್ದು. ಅದನ್ನು ಇವತ್ತು ಕೂಡ ಎಲ್ಲ ತಾಂಡಗಳಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸಮುದಾಯಗಳಲ್ಲಿ ಅದನ್ನು ಮಾಡ್ಕೊಳ್ಳೋಂಥ ಆ ಭೋಗ ಕಾರ್ಯಕ್ರಮದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದಕ್ಕೂ ಕೂಡ ನಾವೆಲ್ಲ ಚರ್ಚೆ ಮಾಡಿ ಒಮ್ಮತದ ತೀರ್ಮಾನದ ಮೇಲೆ ಈ ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸೋದು.
ಸೊ ಅದಕ್ಕೆ ನಾವು ನಮ್ಮ ತಾಲೂಕಿನಲ್ಲೇ ಪ್ರಗತಿಪರ ರೈತ ಅಂತ ಲೋಕೇಶ್ ಸಾಸ್ಲು ಅವರು, ಲೋಕೇಶ್ ನಾಯಕ್ ಸಾಸ್ಲು ಅವರು ಹಲವಾರು ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, GKVKಯಿಂದ ತಾಲೂಕು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವ್ರಿಗೂ ಕೂಡ ಸನ್ಮಾನ ಮಾಡಲಿದ್ದೇವೆ. ಮತ್ತು ಉಮೇಶ್ ನಾಯಕ್ ಎನ್ ಹುಳಿಯಾರ್, ಕಾರೆಹಳ್ಳಿ ತಾಂಡ ಅವರು ಕೂಡ ಬಂಜಾರ ಗೋರ್ಬೋಲಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕಕ್ಕೆ ನಮ್ಮ 2025ರ ಬಂಜಾರ ಭಾಷಾ ಅಕಾಡೆಮಿಯಿಂದ ಒಂದು ಪ್ರಶಸ್ತಿ ಲಭಿಸಿದೆ ಈ ವರ್ಷನೇ. ಸೊ ಅವ್ರಿಗೂ ಕೂಡ ನಾವು ಕರೆದು ಗೌರವಿಸ್ತಾ ಇದ್ದೇವೆ. ಇನ್ನು ಹೆಚ್ಚಿನ ನಮ್ಮ ತಾಲೂಕಿನಲ್ಲಿ ಅನೇಕ ಗಣ್ಯರಿದ್ದಾರೆ. ಸಾಧಕರನ್ನ ಕರೆದು ನಾವು ಆ ದಿನ ಸನ್ಮಾನ ಮಾಡ್ತೀವಿ. ಇದು ಸಾಧಕರು. ಅದಾದ ಮೇಲೆ ಹಲವಾರು ಕಲಾ ಸಂಘಗಳಿದೆ. ಸೊ ಏನು ನಮ್ಮ ಅಧ್ಯಕ್ಷರು ಹೇಳಿದರು, ಅದೇ ರೀತಿಯಲ್ಲಿ ಆ ಕಲಾ ಸಂಘದ ಜೊತೆಗೆ ತಾಲೂಕಿನಾದ್ಯಂತ ಬೃಹತ್ ಮೆರವಣಿಗೆ ಇರುತ್ತೆ. ಸೊ ಅದಕ್ಕೆ ನಮ್ಮ ತಾಲೂಕಿನ 58 ತಾಂಡಾದ ಏನು ನಾವು 58 ತಾಂಡಾದಲ್ಲಿ ನಮಗೆ ನಮ್ಮ ತಾಂಡಾದಲ್ಲಿ ನಾನು ನಾಯಕ್, ದಾವೋ, ಕಾರ್ಬಾರಿ ಹಾಗೂ ಪ್ರಮುಖರು ಇರ್ತಾರೆ. ಅವರೆಲ್ಲ ಒಟ್ಟಿಗೆ ಸೇರಲಿದ್ದಾರೆ. ಸರಿಸುಮಾರು 1,500ರಿಂದ 2,000 ಜನ ಸೇರುವ ಸಾಧ್ಯತೆ ಇದೆ. ಯಾಕೆಂದರೆ ರಮೇಶ್ ಲಮಾಣಿ ಅವರು ಬರ್ತಾರೆ, ಉಮೇಶ್ ನಾಯಕ್ ಅವರು ಬರ್ತಿದ್ದಾರೆ, ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ, BT Lalitha Nayak ನಮ್ಮ ಜನಾಂಗದವರು ಮತ್ತು ಶಾಸಕರು, ಕೇಂದ್ರ ಸಚಿವರು ಬರ್ತಿದ್ದಾರೆ. ಸೊ ಆದ್ದರಿಂದ ಶನಿವಾರ 22ನೇ ತಾರೀಕು ಒಂದು ಅದ್ಧೂರಿ ಕಾರ್ಯಕ್ರಮ ಇರುತ್ತೆ.
ಲಂಬಾಣಿ ಹೆಣ್ಣು ಮಕ್ಕಳು ಚಾಟ್ಯ ಪೇಟ್ಯ ವೇಷಭೂಷಣಗಳನ್ನು ಹಾಕ್ಕೊಂಡು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಸೇವಾಲಾಲ್ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.